ಒಂದೊಂದು ಸಲ ಏನಾಗ್ತದ್ರಿ, ಮನ್ಯಾಗ ಏನು ತರಕಾರಿ ಇರಲ್ರಿ, ಆದ್ರೆ ಉಳ್ಳಾಗಡ್ಡಿ ಅಂತೂ ಇದ್ದೇ ಇರ್ತಾವ್ರಿ ಹೆಚ್ಚು ಕಮ್ಮಿ ಎಲ್ಲರ ಮನ್ಯಾಗ. ಆಗ ಈ ಥರ ಒಂದು ಈ ಪಲ್ಯ ಮಾಡಿ ನೋಡ್ರಿ, ಭಾರಿ ಅಂದ್ರೆ ಭಾರಿ ರುಚಿ ಇರ್ತದ್ರಿ. ಈ ಪಲ್ಯ ಮಾಡ್ಲಕ್ಕೆ ಏನು ಮಾಡ್ತೀನಿ ರೀ, ಒಂದಿಟ್ಟು ಎಣ್ಣೆ ಬಿಸಿ ಮಾಡಿನಂತ. ಎಣ್ಣೆ ಬಿಸಿ ಆದ್ಮೇಲೆ ಏನು ಮಾಡ್ತೀನಿ ಅಂತಂದ್ರೆ ಈಗ ಸಾಸಿ ಜೀರಿಗೆಗೆ ಹಾಕಿ ಅವಕ್ಕೆ ಚಲೋ ಕೊಣಸ್ತೀನಂತ್ರಿ. ಮತ್ತಿಲ್ಲಿ ಜಾಸ್ತಿ ಏನು ಮಾಡ್ತೀನಿ ರೀ, ಉದ್ದುದ್ದು ಹೋಳಿದ್ದು ಉಳ್ಳಾಗಡ್ಡಿ ಹಾಕ್ಲತ್ತೀನಿ ರೀ. ಇಲ್ಲ ನಿಮಗೆ ಉದ್ದುದ್ದು ಇಷ್ಟ ಇಲ್ಲ ಅಂತಂದ್ರೆ ನಿಮಗೆ ಮನ್ಸಿಗೆ ಹೆಂಗೆ ಬರ್ತದೋ ಹಂಗೆ ಹೋಳಿ ಹಾಕ್ಬೋದ್ರಿ, ನಡೀತದ. ಅದರ ಉದ್ದುದ್ದು ಹಾಕಿದ್ದು ಮಾತೆ ಬೇರೆ ಇರ್ತದ್ರಿ. ಒಂದು ಎರಡು ನಿಮಿಷರ ಚಂದ ಹುರಿದು ಏನು ಮಾಡ್ತೀನಪ್ಪ ಅಂತಂದ್ರೆ ಕುಟ್ಟಿದ್ದು ಶುಂಠಿ ಬೆಳ್ಳುಳ್ಳಿ ಕರಿಬೇವು ಮತ್ತು ಉದ್ದುದ್ದು ಹೋಳಿದ್ದು ಏನು ಮಾಡ್ತೀನಿ ರೀ, ಹಸಿ ಮೆಣಸಿನ್ಕಾಯಿ ಇದ್ರಾಗ ಸೇರಿಸ್ಬಿಡ್ತೀನಂತ್ರಿ. ನಿಮಗೆ ಬೇಕಾದ್ರೆ ಏನು ಮಾಡ್ಬೋದು ನೀವು ಅಂತಂದ್ರೆ ಎಣ್ಣೆಗ ಸಾಸಿ ಜೀರಿಗೆ ಹಾಕಿದ್ಮೇಲೆ ಅವೆಲ್ಲ ಹಾಕ್ಬೋದು. ಅದರ ನಾ ಹಿಂಗೆ ಉಳ್ಳಾಗಡ್ಡಿಗೆ ಹುರಿದಾದ್ಮೇಲೆ ಸೇರ್ಸೀನಿ ರೀ. ಇವಕ್ಕೂ ಮತ್ತು ಒಂದು ಎರಡು ನಿಮಿಷರ ಹುರಿಬೇಕಾಗ್ತದ್ರಿ. ಈಗ ಇದ್ರಾಗ ನೋಡ್ರಿ ಮತ್ತೊಂದು ಸ್ವಲ್ಪ ಪುಡಿ ಖಾರ ಸೇರಿಸ್ಲತ್ತೀನಿ ರೀ. ಹಸಿ ಮೆಣಸಿನ್ಕಾಯಿ ಹಾಕಿದ್ದೆವು ನೋಡಿಕೊಂಡು ಹಾಕೋಬೇಕಾಗ್ತದ್ರಿ. ಹಾಗೆ ಇಲ್ಲಿ ಅರ್ಶಿಣ ಪುಡಿ, ಧನಿಯಾ ಪುಡಿ ಮತ್ತು ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ಲತ್ತೀನಿ ರೀ. ಇವೆಲ್ಲ ಮಸಾಲೆಗಳು ಹಾಕಿದ್ಮೇಲೆ ಈಗ ಇದಕ್ಕೆ ಚಂದ ನಾನು ಮಿಕ್ಸ್ ಮಾಡ್ಕೋತೀನಂತ್ರಿ. ಬೇಕಾದ್ರೆ ನೀವು ಸ್ವಲ್ಪ ಇಲ್ಲಿ ಗರಂ ಮಸಾಲೆನೂ ಸೇರಿಸ್ಬೋದು, ಆದ್ರೆ ನಾ ಏನು ಹಾಕಿಲ್ರಿ. ಎಲ್ಲ ಹಾಕಿದ್ಮೇಲೆ ಒಂದು ನಿಮಿಷ ಹುರಿದಾದ್ಮೇಲೆ ಒಂದು ಅರ್ಧ ಬಟ್ಟಲು ಇಲ್ಲಿ ಕೆನೆ ಸೇರಿಸ್ಲತ್ತೀನಿ ರೀ. ಮನ್ಯಾಗಿಂದ ಕೆನೆ ಅದ ರೀ ಇದು, ಬೇಕಾದ್ರೆ ನೀವು ಮಾರ್ಕೆಟ್ನಾಗಿನ ಕೆನೆನೂ ಸೇರಿಸ್ಬೋದು. ಈಗ ಕೆನೆ ಇಲ್ಲ ಅಂತಂದ್ರೆ ಏನು ಮಾಡ್ರಿ, ಒಂದಿಷ್ಟು ಮೊಸರನ್ನು ಸೇರಿಸ್ಬೋದು ರೀ. ಹಾಗೆ ಇಲ್ಲಿ ಹುರಿದಿದ್ದು ಕಸೂರಿ ಮೇಥಿನೂ ಸೇರಿಸೀನಿ ರೀ. ಭಾಳ ಅಂದ್ರೆ ಭಾಳ ಚಲೋ ಟೇಸ್ಟ್ ಕೊಡ್ತದ ಇದು. ಈಗ ಇದು ಹಾಕಿದ್ಮೇಲೆ ಚಂದ ಈಗ ಮತ್ತು ಒಂದು ಎರಡು ನಿಮಿಷರ ಇದಕ್ಕೆ ಹಿಂಗೆ ಕುದಿಸ್ಬೇಕಾಗ್ತದ್ರಿ. ಕೊನೆಗೆ ಏನು ಮಾಡ್ತೀನಪ್ಪ ಅಂತಂದ್ರೆ ಒಂದಿಷ್ಟು ಕೊತ್ತಂಬರಿ ಹಾಕ್ಬಿಡ್ತೀನಂತ್ರಿ. ಆಯ್ತು ರೀ, ಭಾಳ ಸರಳ ಆಗಿರೋ ನಮ್ಮದು ಉಳ್ಳಾಗಡ್ಡಿ ಪಲ್ಯ ಇಲ್ಲಿ ರೆಡಿ ಆಗಿಬಿಡ್ತದ್ರಿ. ಹಾಗಾದ್ರೆ ನೀವು ಒಂದ್ಸಲ ಟ್ರೈ ಮಾಡಿ ನೋಡ್ರಿ. ಮತ್ತು ಹೆಂಗೆ ಅನಿಸ್ತಂತ ನಂಗೆ ಕಾಮೆಂಟ್ ಮಾಡಿ ಹೇಳೋದು ಮರಿಬೇಡ್ರಿ. ಯಾರಾರ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗ ಸಬ್ಸ್ಕ್ರೈಬ್ನು ಮಾಡ್ಕೋರಿ. Thank you.